ಯಾವ ತಿಂಗಳು ಆಗಸ್ಟ್ ಆಗಸ್ಟ್ ತಿಂಗಳ ಇಪ್ಪತ್ತಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ಇದೇ ಜಾಗದಲ್ಲಿತ್ತು ಆವತ್ತು ಬೆಳ್ತಂಗಡಿಯಿಂದ ಇಲ್ಲಿಗೆ ಪಾದಯಾತ್ರೆ ಮಾಡ್ಕೊಂಡು ಬಂದು ಮಂಜುನಾಥನಿಗೆ ದರ್ಶನ ಮಾಡಿಕೊಂಡು ಮತ್ತೆ ಇಲ್ಲಿಂದ ಪಾದಯಾತ್ರೆಯಲ್ಲೇ ಬೆಂಗಳೂರು ತನಕ ಹೋದ್ವಿ ಆಗಸ್ಟ್ ಇಪ್ಪತ್ತಾರರಿಂದ ಸೆಪ್ಟೆಂಬರ್ ಎಂಟರ ತನಕ ಹದಿನಾಲ್ಕು ದಿನಗಳ ಮುನ್ನೂರೈವತ್ತು ಕಿಲೋಮೀಟರ್ಗಳ ಪಾದಯಾತ್ರೆಯನ್ನು ನಾವು ನೆನೆ ಮೊನ್ನೆ ಎಸ್ ಐ ಟಿ ನೋ ಇನ್ಯಾವ ವಿಚಾರ ಬಂದಾಗಲ್ಲ ಎರಡು ವರ್ಷಗಳ ಹಿಂದೆ ಆವತ್ತು ಸೌಜನ್ಯ ಮುಖ್ಯವಾಗಿ ಏಳು ವರ್ಷಗಳು ಇಟ್ಟು ವಿಶೇಷವಾಗಿ ಸೌಜನ್ಯ ತೀರ್ಪು ಬಂದಂಥ ಸಂದರ್ಭದಲ್ಲಿ ಹಾಗಾದ್ರೆ ಆರೋಪಿ ಯಾರು ಬೇಗ ಅದರ ಬಗ್ಗೆ ತನಿಖೆ ಆಗಲಿ ಅಂತೇಳಿ ಆವತ್ತೆ ಮಾಡಿದ್ವಿ ಇವತ್ತು ಅದರ ನೆನಪಿನಲ್ಲಿ ಸ್ಮರಣೆಯಲ್ಲಿ ಎರಡು ವರ್ಷದ ಎರಡು ವರ್ಷದ ಸ್ಮರಣೆಯಲ್ಲಿ ಮಾಡ್ತಾ ಇದೀವಿ ಆವತ್ತು ನಾನು ಆ ಹದಿನಾಲ್ಕು ದಿನಗಳ ಕಾಲ ನಾನು ಹಗಲಲ್ಲಿ ಮೋಹನದಲ್ಲಿ ನಾನು ಮಾತಾಡ್ತಾ ಇರಲಿಲ್ಲ ನಮ್ಮ ಪಕ್ಷದ ಉಪಾಧ್ಯಕ್ಷರಾಗಿದ್ದಂಥ ಮತ್ತು ತದನಂತರ ಕಾರ್ಯಾಧ್ಯಕ್ಷರಾದಂಥ ಲಿಂಗೇಗೌಡರು ಆ ಸಂದರ್ಭದಲ್ಲಿ ಎಲ್ಲೆಲ್ಲಿ ಈ ವಿಚಾರವನ್ನು ದಾರಿ ಉದ್ದಕ್ಕೂ ಮಾತನಾಡ್ತಾ ಬಂದರು ನಿಮ್ಗೆ ಗೊತ್ತಿರೋ ಹಾಗೆ ಅವರು ಇದೇ ಥರದೊಂದು ಪಾದಯಾತ್ರೆಯಲ್ಲಿ ಏಳೆಂಟು ತಿಂಗಳ ಹಿಂದೆ ಗುಜರಾತ್ನಲ್ಲಿ ತೀರು ಹೋದರು ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ಮತ್ತೆ ನಾವು ಈ ವಿಚಾರವಾಗಿ ಧರ್ಮಸ್ಥಳದ ಮುಂಜಾನೆ ಮರೆಯೋಣ ಮತ್ತೆ ಶೇಷವಾಗಿ ಸೌಜನ್ಯ ಕುಟುಂಬಕ್ಕೆ ಇಷ್ಟೆಲ್ಲ ಎಸ್ ಐ ಟಿ ಆಗಿದೆ ಎಸ್ಐ ಟಿ ನಲ್ಲಿ ಸೌಜನ್ಯ ವಿಚಾರವಾಗಿ ಮರುತನಕ್ಕೆ ಆಗ್ತಾ ಇಲ್ಲ ಆಗ್ತಿದೆಯಾ ಇಲ್ವಲ್ಲ ಹಾಗಾಗಿ ಈಗ ಆ ಕುಟುಂಬಕ್ಕೆ ಇಷ್ಟೆಲ್ಲ ಆಗ್ತಾ ಇದೆ ಅಂದ್ರೆ ಆ ಕುಟುಂಬಕ್ಕೆ ನ್ಯಾಯ ಸಿಗ್ತಾ ಇಲ್ಲ ಹಾಗಾಗಿ ನಿಮ್ ಜೊತೆ ಇದೀವಿ ಅಂತ ಮತ್ತೊಮ್ಮೆ ಹೇಳೋದಕ್ಕೆ ನಮ್ಮ ಎರಡು ವರ್ಷಗಳ ಹಿಂದಿನ ಹೋರಾಟದ ನೆನಪಿನಲ್ಲಿ ಸ್ಮರಣೆಯಲ್ಲಿ ಯಾವ್ದು ನಮ್ದಿಲ್ಲ ನಾವ್ ಇದನ್ನು ತೀರ್ಮಾನ ಮಾಡಿ ಎರಡು ತಿಂಗಳಿಂದ ತೀರ್ಮಾನ ಮಾಡಿ ಎರಡು ತಿಂಗಳಿಂದ ತೀರ್ಮಾನ ಮಾಡಿದಾಗ ಇದನ್ನ ಮಾಡೋದು ಈ ತರದ್ ನಿಮ್ಗೆ ಗೊತ್ತಾಗ್ತಿದೆ ಎಲ್ಲ ನೀವು ಇದೀರಾ ಇಲ್ಲಿ ಏನೇನ್ ಆಗ್ತಿದೆ ಯಾವ್ಯಾವ ತರದ್ದು ನಡೀತಾ ಇದೆ ಅನಾಥ ಬೇರೆ ಬೇರೆ ತರದ್ ನಡೀತಾ ಇದೆ ಅದ್ರ ಬಗ್ಗೆ ಅಂತ ಲೇಖರಿಸಿಲ್ಲ ನಾ ಅದಕ್ಕೆ ಪೊಲೀಸರು ಗೊತ್ತಿದೆ ಹಾಗೆ ಯಾರೋದಲ್ಲಿ ಅವರು ನಮ್ಮ ಯಾವುದೇ ಕಾರ್ಯಕ್ರಮಕ್ಕೆ ಬಂದಿಲ್ಲ ನಾವು ಅವ್ರು ಯಾವುದೇ ಕಾರ್ಯಕ್ರಮಕ್ಕೆ ಹೋಗಿಲ್ಲ ಬಟ್ ಆದ್ರೆ ಅವರು ಸೌಜನ್ಯ ವಿಚಾರವಾಗಿ ನಾವು ಹಾಗೆ ಬಹಳ ದೊಡ್ಡ ಧ್ವನಿಯಲ್ಲಿ ಮಾತಾಡ್ತಾ ಜೀವಂತವಾಗಿರುವಂತ ಆದ್ರೆ ಅವರ ಹೋರಾಟದ ವಿಧಿವಿಧಾನಗಳು ಬೇರೆ ತರ ನೋಡಿ ನೋಡಿ ಅದು ಇಲ್ಲ ನಾನು ಅದನ್ನ ಹೇಳಿಲ್ಲ ಒಂದು ವಿಚಾರ ಈ ರಾಜ್ಯದ ಉಪಮುಖ್ಯಮಂತ್ರಿ ಆದಂತಹ ವ್ಯಕ್ತಿ ಒದ್ದು ಒಳಗಾಗ್ತೀವಿ ಅಂದ್ರೆ ಇದೇನು ಈ ರಾಜ್ಯ ಯಾರಿಗೆ ಆಗಲಿ ನಾಳೆ ಇನ್ನೊಂದು ಬಿಜೆಪಿಯನ್ನು ಒದ್ ಒಳಗಾಗ್ತೀವಿ ಅನ್ಬಹುದು ಪ್ರಜಾಪ್ರಭುತ್ವನ ಅದು ಮತ್ತೆ ಮುಖ್ಯಮಂತ್ರಿ ಆಗೋದಿಕ್ಕೆ ಅಲ್ಲ ಜನಪ್ರತಿನಿಧಿ ಆಗೋದಿಕ್ಕೆ ನಾಲಾಯಕ್ ಡಿ ಕೆ ಶಿವಕುಮಾರ್ ಒದ್ದು ಅಂದ್ರೆ ನನಗ್ ಗೊತ್ತಿಲ್ಲ ಆ ಷಟ್ ನಾನ್ ನೋಡಿ ನಾನು ಇವತ್ತು ನಾನು ನಮ್ಮವರು ಮಂಜುನಾಥನ ದರ್ಶನಕ್ಕೆ ಹೋಗ್ತಾರೆ ಆ ವಿಚಾರವಾಗಿ ನಾನು ರಾಜಕಾರಣ ಮಾಡ್ಲಾಕ್ ಹೋಗಲ್ಲ ಆದ್ರೆ ಒದ್ದು ಒಳಗಾಗ್ತೀನಿ ಆಗ್ಲಿ ನಮ್ಮ ನನ್ನ ಮೇಲೆ ಹನ್ನೊಂದು ಕೇಸ್ ಇದೆ ಒಂಬತ್ತು ಕೇಸಲ್ಲಿ ನಾನು ಈಗ ಅವ್ ಎರಡು ಕೇಸಲ್ಲಿ ಅಕ್ವ್ಯೂಟ್ ಆಗಿದ್ದೀನಿ ಇವೆಲ್ಲ ನಾವು ಬೇಲ್ ಮೇಲೆ ಇದ್ದೀವಿ ಹಾಗಾಗಿ ಪ್ರಕ್ರಿಯೆ ಅದು ಪ್ರಕ್ರಿಯೆ ನಡೆಯುತ್ತೆ ಈಗ ಒದ್ದು ಒಳಗಾಗ್ದವನು ಒದ್ದು ಹೊರಗ್ ಬಂದಿದ್ದಾನೆ ಅನ್ಬೋದ ನಾವು ಡಿ ಕೆ ಶಿವಕುಮಾರ್ ಓದ್ದು ತಿಮ್ಮರು ಅಡಿ ಹೊರಗೆ ಬಂದಿದ್ದಾನೆ ಅನ್ಬೋದ ಹಂಗೆಲ್ಲ ಅನುಭವ ಪ್ರಜಾಪ್ರಭುತ್ವದಲ್ಲಿ ಆ ಥರದ ಪದಗಳು ವಿಶೇಷವಾಗಿ ಜನಪ್ರತಿನಿಧಿಗಳಾದ ಪ್ರಜಾಪ್ರಭುತ್ವದ ಓಂ ನಾಮ ಗೊತ್ತಿಲ್ಲದಂಥ ಮೂರ್ಖರಿ ಇವರು ಇವರು ದೇಶನ ಕಾಪಾಡ್ತಾರೆ ಇವರು ನಿಮಗೆಲ್ಲ ಗೊತ್ತಿದೆ ಈಗ ಮಾಧ್ಯಮಗಳ ಮೇಲೇ ಯಾವ ಥರದ ಏನು ಮಾತಾಡಿದ್ದಕ್ಕೆಲ್ಲ ಯಾವ ತರಕ್ಕೆ ಆಗ್ತಾಯಿದೆ ಅಂತ ಇವರೆಲ್ಲ ದೇಶನ ಪ್ರಜಾಪ್ರಭುತ್ವವನ್ನು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ವಾಕ್ ಸ್ವಾತಂತ್ರ್ಯವನ್ನು ಇವೆಲ್ಲ ಕಾಪಾಡ್ತಾರೆ ಮಾನವ ಹಕ್ಕುಗಳನ್ನು ಕಾಪಾಡ್ತಾರೆ ಇಲ್ಲ ಹಾಗಾಗಿ ಆದರೆ ಅವರು ಕಾನೂನು ಪ್ರಕ್ರಿಯೆಗೆ ಒಳಪಟ್ಟಿದ್ದಾರೆ ಅವರು ಬಂದಿದ್ದಾರೆ ಸ್ವಾಗತಿಸ್ತೀವಿ ಆದರೆ ಒಂದು ವಿಚಾರ ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಿರೋರು ಎರಡು ತರಹದ ರೀತಿಯಲ್ಲಿ ಒಂದು ಸಾತ್ವಿಕವಾಗಿ ನಮ್ಮ ತರ ಹೋರಾಟ ಮಾಡ್ತಿರೋರು ಇನ್ನೊಂದಷ್ಟು ಜನ ನೋವಿನಲ್ಲೂ ಆಕ್ರೋಶದಲ್ಲೂ ಮಾಡ್ತಿರೋರು ಆದರೆ ನಾವು ಯಾವುದೇ ಕಾರಣಕ್ಕೂ ಹದ್ದು ಮೀರಬಾರ್ದು ಒಂದು ಮಾತು ಮಾತು ಮತ್ತು ಕೃತಿ ಒಂದು ರೀತಿಯಲ್ಲಿ ಇರಬೇಕು ಆದರೆ ಒಂದು ನಾನೇ ಒಪ್ಕೊಳ್ಬೇಕು ಹೌದು ಅದೇ ಬೇರೆ ತರಕಿರುತ್ತೆ ನಿಮಗೆ ನೋಡಿ ಕ್ರಾಂತಿಯುತವಾಗಿ ನಡೆಯುತ್ತೆ ಶಾಂತಿಯುತವಾಗಿ ನಡೆಯುತ್ತೆ ಶಾಂತಿಯುತವಾಗಿ ನಡೆಯುವಾಗ ಅದಕ್ಕೆ ಯಾವತ್ತೂ ಮುಕ್ತಿ ಇಲ್ಲ ಅಂದಾಗ ಕ್ರಾಂತಿ ನಡಿ ನಡಿಬಹುದಿಲ್ಲ ಹಾಗಾಗಿ ನಾನು ಅವರಲ್ಲಿ ಕೇಳ್ಕೊಳ್ಳೋದೇನು ಅಂದರೆ ಅನಗತ್ಯವಾದ ವಿಚಾರಗಳಿಗೆ ನೀವು ಹೋಗಬೇಡಿ ಇವತ್ತು ಕೇವಲ ಸೌಜನ್ಯವನ್ನು ಐ ಟಿ ತನ್ನ ಕೆಲಸ ಮಾಡುತ್ತೆ ನೀವು ಕೆಲವೊಂದಷ್ಟು ಜನ ಏನೇನೋ ಕಡೆ ಈ ಗೊತ್ತಿದೆ ಈಗ ಜನರಿಗೆ ಈಗ ಸೌಜನ್ಯ ಮುಂದಿಟ್ಟುಕೊಂಡು ಬಹಳಷ್ಟು ಜನ ನಮಗೂ ತೊಂದರೆ ಆಗಿದೆ ನಮಗೂ ತೊಂದರೆ ಆಗಿದೆ ಅಂದ್ರೆ ಅದೊಂದು ಸ್ಫೂರ್ತಿ ಅಂತನೋ ಅಥವಾ ಈ ಹೋರಾಟ ಎಷ್ಟು ಜೀವಂತವಾಗಿದೆ ನಮಗಾಗಿರುವಂತ ಅನ್ಯಾಯಕ್ಕೂ ಏನಾದರೂ ನ್ಯಾಯ ಸಿಗಬಹುದೇನೋ ಅನ್ನೋ ಕಾರಣಕ್ಕೆ ಸೌಜನ್ಯದ ಹೋರಾಟದ ಆಶ್ರಯದ ಕೆಳಗೆ ಬಹಳಷ್ಟು ಜನ ದೂರದಾರರು ಬಂದ್ರು ಸರ್ ಬಂದು ಈ ಉದಾಹರಣೆಗೆ ಸುಳ್ಳು ಅಥವಾ ದಿನಕ್ಕೊಂದು ಕಥೆಯನ್ನ ಕಟ್ಟತಾ ಈ ಹೋರಾಟದ ಆಶ್ಚರ್ಯದ ಒಳಗಡೆನೆ ಈ ತರದ ಕೆಲವೊಂದು ಡಿವಿಯೇಷನ್ಸ್ ಆಗ್ತಾ ಇರೋದು ಮೂಲ ಹೋರಾಟಕ್ಕೆ ಧಕ್ಕೆ ಆಗ್ತಾ ಇದೆ ಅನ್ನುವಂಥದ್ದು ಹೋರಾಟಗಾರರ ಒಂದು ಅಳಲು ಅದು ಒಂದು ಸ್ವಲ್ಪ ನಿಜವಾದ ವಿಚಾರನೇ ಆಮೇಲೆ ನೋಡಿ ಇಂಥದನ್ನ ನಾವು ಕಡಿಯೋದಿಕ್ಕೆ ಯಾಕಂದ್ರೆ ಸತ್ಯಾಂಶವನ್ನ ತನಿಖೆ ಮೇಲೆ ತಾನೇ ಗೊತ್ತಾಗುವಂಥದ್ದು ಹಾಗಾಗಿ ಒಂದು ಎಸ್ ಐ ಟಿ ಒಂದು ಅವಕಾಶ ಕೊಟ್ಟಿದೆ ಈಗಲೂ ಹಲವಾರು ಜನ ಬಂದು ಎಸ್ ಐ ಟಿ ದೂರು ಕೊಟ್ಟಿದ್ದಾರೆ ಯಾವ್ದು ನೀವು ಸುಜಾತಾ ಭಟ್ ಅಂತ ಹೇಳಿದ್ರೆ ಅದೊಂದು ಪ್ರಕರಣ ಅಥವಾ ಇನ್ನೊಂದು ಯಾವುದೋ ಒಂದು ಪ್ರಕರಣ ಆದರೆ ಇಲ್ಲಿಯೇ ಹಲವಾರು ಸಂದರ್ಭಗಳಲ್ಲಿ ಬಂದು ಜನ ಹಿಂದೆ ದೂರು ಕೊಡಲಾರದ ಬಂದು ಕೊಡ್ತಾ ಇದ್ದಾರೆ ಒಳ್ಳೆ ಧರ್ಮಸ್ಥಳದ ಪಾವಿತ್ರ ಆ ಮೂಲಕವಾದರೂ ಏನು ಜನರಿಗೆ ಜಾಗ ಜಾ ಜ ಧರ್ಮಸ್ಥಳದಲ್ಲಿ ಯಾರೂ ದುಷ್ಕರ್ಮಿಗಳಿಲ್ಲ ಅನ್ನುವಂಥದ್ದು ಜನಕ್ಕೆ ಮನಗಟ್ಟಾಗಲಿ ಅಥವಾ ಹಿಂದೆ ಇದ್ರೂ ಮುಂದಕ್ಕೆ ಆತರ ಇಲ್ಲದೇ ಇರುವಂಥ ಒಂದು ವ್ಯವಸ್ಥೆನಾದರೂ ಆಗಲಿ ಹಾಗಾಗಿ ಎಸ್ ಐ ಟಿ ಕೆಲವೊಬ್ಬರಿಗೆ ಏನಂತೀರ ನೀವು ಸ್ಫೂರ್ತಿ ಕೊಟ್ಟಿದ್ರೆ ಇಟ್ಸ್ ವೆಲ್ಕಮ್ ಥಿಂಗ್ ವಿ ಶುಡ್ ವೆಲ್ಕಮ್ ಇಟ್ ಸೊ ಹಾಗಾಗಿ ನಮಗೆ ಆ ವಿಚಾರವಾಗಿ ಇಲ್ಲೇ ಅಲ್ಲ ಇದು ಇಷ್ಟು ಇಲ್ಲೇ ಅಲ್ಲ ಎಲ್ಲ ಕಡೆಯೂ ನೋಡಿ ನಮ್ಮ ಕರ್ನಾಟಕದಲ್ಲೇ ದೇಶದಲ್ಲಿನೇ ಒಂದು ದಟ್ಟ ದರಿದ್ರ ಪೊಲೀಸ್ ವ್ಯವಸ್ಥೆ ಓಲ್ಡ್ ಕೇಸಸ್ ಯಾವುದೇ ಒಂದು ಅಪರಿಚಿತ ಶವ ಸಿಕ್ಕಿದೆ ಅಂದರೆ ಅದು ಯಾರು ಏನು ಅಂತ ಹೈ ಪ್ರೊಫೈಲ್ ಕೇಸ್ ಹಾಕಿಲ್ಲ ಅಂದರೆ ಅವ್ರು ತನಿಖೆ ಮಾಡಲ್ಲ ತನಿಖೆ ಮಾಡ್ತಾರೆ ಏ ಬಾಡಿ ಬಿಸಬೀ ಇದೆ ಹಿಪ್ಪಲ್ಪಟ ಮಾಡಿ ಊಟ್ಬಿಡು ಅಂತ ಹೋಗ್ಬೇಕು ಈಗ ನಾವು ಎಷ್ಟೋ ನೋಡ್ತೀವಲ್ಲ ಬೇರೆ ಬೇರೆ ದೇಶಗಳಲ್ಲಿ ಅದಕ್ಕೆ ಸ್ಪೆಷಲ್ ವಿಂಗ್ಗಳನ್ನು ಮಾಡಿ ಬರೀ ಕೋಲ್ಡ್ ಕೇಸಸ್ಸು ಅವಾಗಲೂ ಜಾಂಡೋ ಜೇಂಡೋ ಏನು ಗಂಡು ಗಂಡು ಅಪರಿಚಿತ ಗಂಡು ಆದರೆ ಜಾಂಡೋ ಅಂತಾರೆ ಅಪರಿಚಿತ ಗಂಡು ಶಾವಾದರೆ ಜೇಂಡೋ ಅಂತಾರೆ ಆ ಜಾಂಡೋ ಯಾರು ಮುಕ್ ಮೂಲ ಅಂತ ಹುಡುಕೋದಿಕ್ಕೇ ಭಾಳ ದೊಡ್ಡ ಮಟ್ಟದಲ್ಲಿ ಸಂಪನ್ಮೂಲಗಳನ್ನ ವಿನಿಯೋಗಿಸಿ ಕೂತು ಹೋಗಿರುವಂಥ ಪ್ರಕರಣಗಳೆಲ್ಲ ಹೊರಬೇಕಿತ್ತು ನಮ್ಮಲ್ಲಿ ಎಲ್ಲಿದೆ ಇಲ್ಲಿ ಇಷ್ಟು ನೂರೈವತ್ತು ಇನ್ನೂರು ಅಪರಿತ ಶವಗಳು ಆ ಸಹ ಸಾವಿರಗಳು ಅಂತ ಹೇಳ್ತಾರಲ್ಲ ಇವಾಗ ಎಷ್ಟು ಅಪರಿತ ಶವಗಳು ಅಂತ ಅದನ್ನು ಇವತ್ತಾದ್ರು ಹುಡ್ಕಿದ್ದಾರೆ ಇಲ್ಲ ಇಲ್ಲ ನಾನು ಹೇಳಿ ಅವನು ನಾನು ಅವ್ನು ಹೇಳ್ತಾ ಇಲ್ಲ ನಾನು ಅವ್ನು ನನಗೆ ಅವನು ಯಾರೊತ್ತು ಗೊತ್ತಿಲ್ಲ ನಾನು ಅವ್ನು ಹೇಳೋದು ಹೇಳ್ತಾ ಇಲ್ಲ ನಾನು ಹೇಳ್ತಿರೋದು ಸರ್ಕಾರಿ ದಾಖಲೆಗಳಲ್ಲಿ ಇತ್ತೀಚೆಗೆ ಬಂದಿದೆ ಅಲ್ಲ ಸರ್ಕಾರಿ ದಾಖಲೆಲ್ಲ ಹೇಳ್ತಿದೆಯಲ್ಲ ಹದಿನೆಂಟು ಇಪ್ಪತ್ತು ಅಸಹಜ ಸಾವುಗಳು ಬಂದು ಅನ್ಐಡೆಂಟಿಫೈಡು ಅದರಲ್ಲಿ ಹದಿನೆಂಟು ಮಕ್ಕಳು ಈ ಕೆಲ ಸರ್ಕಾರ ಪೊಲೀಸ್ ಇಲಾಖೆ ಕೊಟ್ಟಿರೋದು ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆ ಏನು ಮಾಡ್ತಾಯಿದೆ ಹಾಗಾಗಿ ಅವೆಲ್ಲ ತನಿಖೆ ಮಾಡಬೇಕು ಇವ್ ಯಾವೇ ಇರಲಿ ಮೂಲ ವಾರಸುದಾರರಾದ್ರೆ ಅವ್ರ ಮನೆಯವರು ಯಾರು ಯಾವ ಥರ ತಲುಪಿಸುವಂಥ ವ್ಯವಸ್ಥೆ ಆಗಬೇಕು ನಮ್ಮ ದೇಶದಲ್ಲಿ ಅಂದರೆ ಜನಸಂಖ್ಯೆ ಜಾಸ್ತಿ ಏನೋ ದಿಸ ಅವರಿಗೆ ಹಳೋರು ಯಾರು ಅಂತ ಕಲ್ಸ್ಥೆ ಆ ಥರದ ಒಂದು ವ್ಯವಸ್ಥೆ ಕಟ್ಟಬೇಕು ಅಂತ ನಾವು ಹೋರಾಟ ಮಾಡ್ತಿರೋದು ಹಾಗಾಗಿ ನಮ್ಮ ಹೋರಾಟ ನೀವು ಆವತ್ತಿನ ನೀವು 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 ಹೇಳಬೇಕು ನಾವು ಯಾವ ಥರ ಬಂದಿದ್ದೀವಿ ಅಂತ ನಾವು ಅದೇ ಥರ ಬಂದಿದ್ದೀವಿ ಅಂಜಿಲ್ಲ ಅಳಕಿಲ್ಲ ಆದರೆ ನಾವು ನ್ಯಾಯವನ್ನು ನಾವು ಹೋರಾಟ ಮಾಡ್ತಾ ಇದ್ದೀವಿ ನನ್ನ ಪ್ರಕಾರ ಇವತ್ತು ಬೇರೆಯವ್ರೂ ಸಹ ಇದೇ ರೀತಿ ಮಾಡಬೇಕು ಆಮೇಲೆ ಪ್ರೋವೋಕ್ ಮಾಡೋರಿರ್ತಾರೆ ಸುಳ್ಳು ಮಧ್ಯದಲ್ಲೇ ಅದು ಇನ್ಫಿಲ್ಟ್ರೇಟ್ ಮಾಡಿ ಹೋರಾಟದ ಆದೀನ ತಪ್ಪವ್ರು ಇರ್ತಾರೆ ಹಣಕ್ಕೆ ಆಮಿಷಕ್ಕೆ ಬಲಿಯಾಗೋರು ಇರ್ತಾರೆ ಬೆದರಿಕೆಗೆ ಇರ್ತಾರೆ ಇವತ್ತು ಹೌದು ನೋಡಿದೆ ಅಂತ ಹೇಳಿದವರು ನಾಳೆ ಆ ಬೆದರಿಕೆಗೆ ಬಗ್ಗೆ ಇಲ್ಲ ನಾನು ನೋಡಿಲ್ಲ ನಾನು ಕೈಲಿ ಬಲವಂತ ಕೇಳಿಸ್ರು ಅಂತವ್ರು ಇರ್ಬೋದು ಹಾಗಾಗಿ ಹೋರಾಟಕ್ಕೆ ಹೋದಂಥವ್ರು ಪಾರದರ್ಶಕವಾಗಿರೋದು ನೋಡಿ ನಮ್ಮ ಎಲ್ಲ ನಮ್ಮ ಏನು ಆಯಾ ವ್ಯಾಯಿಗಳು ನಮ್ಮ ಪಕ್ಷದ್ದು ನಮ್ಮ ಎಲ್ಲ ಫೇಸ್ಬುಕ್ ಲೈವ್ ಎಲ್ಲ ಕಡೆಯಿಂದ ನೀವು ನೋಡ್ತೀರಾ ನಿಮ್ಮ ಟಿ ವಿ ಚಾನಲ್ ಅವರು ಕೂಡ ಇಷ್ಟು ಫೇಸ್ಬುಕ್ ಲೈವ್ ಮಾಡೋದಿಲ್ಲ ನಾವಷ್ಟು ಫೇಸ್ಬುಕ್ ಲೈವ್ ಮಾಡ್ತೀವಿ ಅಷ್ಟೆಲ್ಲ ಮಾಡಿಕೊಂಡು ಜನರ ಮುಂದೆ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಈ ಥರ ಪಾರದರ್ಶಕವಾಗಿ ಹೋರಾಟ ಮಾಡಿ ಇವತ್ತೆಲ್ಲ ನಾಳೆ ನ್ಯಾಯ ಸಿಗುತ್ತೆ ಅದು ಬಿಟ್ಟು ಬೇರೆ ಬೇರೆ ರೀತಿಯಲ್ಲಿ ಕೆಲವೊಂದು ಆ ನೋಡಿ ನಾನು ನಿನ್ನೆ ಒಂದು ವಿಚಾರ ಬರೆದಿದೆ ಯಾರೋ ಅನ್ಯಾಯ ಮಾಡಿದ್ದಾರೆ ಅಧರ್ಮ ಮಾಡಿದ್ದಾರೆ ಅಂಥೇಳಿ ಆ ಅಧರ್ಮದ ವಿರುದ್ಧ ಹೋರಾಟ ಮಾಡುವಂಥವ್ರು ಮತ್ತೆ ಯಾವುದೋ ಅಧರ್ಮದ ಅನ್ಯಾಯದ ತಂತ್ರಗಳನ್ನು ಮಾರ್ಗಗಳನ್ನು ಬಳಸಿದ್ರೆ ಆ ಅಧರ್ಮ ಮಾಡಿದ ನಂತರ ಯಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೋ ಅವರಷ್ಟೇ ಅಧರ್ಮಿ ಇವರಾಗ್ತಾರೆ ನಮ್ಮ ಮಾರ್ಗ ನಾವು ಬಳಸುವ ಮಾರ್ಗ ನಮ್ಮ ಗುರಿಯಷ್ಟೇ ಪವಿತ್ರವಾಗಿರಬೇಕು ಅನ್ನುವಂಥ ಗಾಂಧಿವಾದದಲ್ಲಿ ನಂಬಿಕೆ ಇಟ್ಕೊಂಡು ಬಂದಿರುವಂಥ ನಾವು ನಾನು ಎಲ್ಲರಿಗೂ ಹೇಳೋದಿದ್ದೆ ಇದು ಪ್ರಜಾಪ್ರಭುತ್ವ ನಾವೇನಿಲ್ಲ ನೀವು ಯಾರೋ ನಕ್ಸಲರಾಗಬೇಕು ಅಥವಾ ಇನ್ಯಾರೋ ವಿಜಿಲೆಂಟ್ಗಳಾಗಬೇಕು ಜಸ್ಟಿಸ್ ಕೊಡ್ಕೊಳೋಕ್ಕೆ ಅಂತ ಇಲ್ಲ ಪ್ರಜಾಪ್ರಭುತ್ವದಲ್ಲಿ ಸ್ವಲ್ಪ ನಿಧಾನವಾದ್ರೂ ನ್ಯಾಯ ಸಿಕ್ಕೇ ಸಿಗುತ್ತೆ ಹೋರಾಟ ಮಾಡಿ ಶಾ ಆಮೇಲೆ ಎಲ್ಲ ಅನ್ಯಾಯಗಳಿಗೂ ನಾವು ನ್ಯಾಯ ಪಡ್ಕೊಳ್ಬೇಕು ಅಂತ ಆಗೋದಿಲ್ಲ ಅದು ಪ್ರಕೃತಿಯಲ್ಲಿ ಸಾಧ್ಯನೂ ಹೌದು ಅನ್ಯಾಯನ ಆಗದೆ ಕಡಿತೀವಿ ಅಂತ ಇಲ್ಲ ಹಾಗಾಗಿ ಒಂದು ಸಮಚಿತ್ತದಿಂದ ಒಂದು ಜೀವನವನ್ನು ಕಟ್ಕೊಳ್ಳುವ ಕಟ್ಕೊಳ್ತಾನೆ ನೀವು ಅನ್ಯಾಯದ ವಿರುದ್ಧ ಹೋರಾಟ ಮಾಡೋದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಶಾಂತಿಯುತವಾಗಿ ಗಾಂಧಿ ಮಾರ್ಗದಲ್ಲಿ ಸಾಧ್ಯ ಇದೆ ಇದನ್ನೇ ಮಾರ್ಟಿನ್ ಲೂತರ್ ಕಿಂಗ್ ಜೂನಿಯರ್ ಅಮೆರಿಕದಲ್ಲಿ ಸಾಧಿಸಿದ್ದು ಇದನ್ನೇ ನೆಲ್ಸನ್ ಮಂಡೇಲ ದಕ್ಷಿಣ ಆಫ್ರಿಕಾದಲ್ಲಿ ಅಪಾರ್ಥಿಡ್ ವಿರುದ್ಧವಾಗಿ ಸಾಧಿಸಿದ್ದು ಮಹಾತ್ಮ ಗಾಂಧೀಜಿಯ ಪ್ರೇರಣೆಯಿಂದ ವಿದೇಶಗಳಲ್ಲೆಲ್ಲ ಜನ ಈಗ ಮಾಡಿದಾಗ ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ನಮಗೆ ಮಾಡೋದಕ್ಕೇನಿದೆ ಹಾಗಾಗಿ ನಾವು ಅದನ್ನೇ ನಾವು ರಾತ್ರಿಗೆ ಸೌಜನ್ಯ ಮನೆಗೆ ಬಂದ್ವಿ ಸೌಜನ್ಯ ಮನೆಯಿಂದ ಈಗ ಎಲ್ಲರೂ ಒಂದೇ ಸಲಕ್ಕೆ ದರ್ಶನಕ್ಕೆ ಬಂದಿದೀವಿ ಅನ್ನಪ್ಪ ಸ್ವಾಮಿಗೆ ಮಂಜುನಾಥ ಸ್ವಾಮಿಗೆ ಈಗ ಆಗಲಂಗೆ ನಾವು ಕೋರಿಕೆ ಇಡ್ತಾ ಇದೀವಿ ಪ್ರಾರ್ಥನೆ ಮಾಡ್ತಾ ಇದೀವಿ ಸೌಜನ್ಯ ಒಳಗೆ ಆದಂತಹ ಅನ್ಯಾಯ ಏನಿದೆ ಅದಕ್ಕೆ ನ್ಯಾಯಸುಖವಾಗಿ ಮಾಡಿ ದುಷ್ಕರ್ಮಿಗಳು ಶಿಕ್ಷೆ ಆಗುವ ಹಾಗೆ ಮಾಡು ಯಾಕಂದ್ರೆ ಇವತ್ತು ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ ಹಾಗಾಗಿ ನೀನಾದರೂ ಮಾಡು ಮತ್ತು ಈ ತರಹದ ಸ್ಥಿತಿ ನಿನ್ನ ಭಕ್ತಾದಿಗಳಿಗೆ ಅಥವಾ ಸಮಾಜದಲ್ಲಿ ಯಾರಿಗೂ ಆಗದೆ ಇರುವಂಥ ರಕ್ಷಣೆ ಕೊಡು ನಿನ್ನ ಮೇಲೆ ಸ್ವಾಮಿ ಬಗ್ಗೆ ಮಂಜುನಾಥ ಸ್ವಾಮಿ ಬಗ್ಗೆ ಸಮಾಜದಲ್ಲಿ ಬಹಳ ಉಳಿತವಾದ ಖುಷ್ಯತೆ ಇದೆ ನಂಬಿಕೆ ಇದೆ ಶತಶತಮಾನಗಳಿಂದ ಇದೆ ಹಾಗಾಗಿ ಇವತ್ತು ಇಷ್ಟೆಲ್ಲ ಆಗಿದೆ ಇವತ್ತು ನಿನ್ನದೇ ನಿನ್ನ ಗುಡಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಹುಟ್ಟಿ ಬೆಳೆದಂಥ ಒಂದು ಹೆಣ್ಣು ಈಗ ಆಗಿದೆ ಆದರೆ ಆಕೆಗೆ ನ್ಯಾಯ ಸಿಕ್ಕಿಲ್ಲ ಅಂದಾಗ ಪರೀಕ್ಷೆ ಯಾರದಿದೆ ನಿನ್ನದು ಇದೆ ಭಕ್ತನ ಪರೀಕ್ಷೆ ಅಲ್ಲ ಇದು ದೇವರ ಪರೀಕ್ಷೆ ಹಾಗಾಗಿ ದೇವರೇ ಈ ಪರೀಕ್ಷೆಯಲ್ಲಿ ನೀನು ಗೆಲ್ಲಬೇಕು ಅಂದರೆ ಅನ್ಯಾಯ ಮಾಡಿದಂಥವ್ರಿಗೆ ಶಿಕ್ಷೆ ಆಗಬೇಕು ಅದನ್ನ ಆದಷ್ಟು ಬೇಗ ಮಾಡು ಸಮಾಜದಲ್ಲಿ ಒಳ್ಳೆಯದ ಬಗ್ಗೆ ನಂಬಿಕೆ ಮೂಡುವ ಹಾಗೆ ಮಾಡುವಂಥ ಮೊರೆ ಇಡೋದಕ್ಕೆ ಪ್ರಾರ್ಥನೆ ಮಾಡೋದಕ್ಕೆ ನಾವು